ಈ ಕಾರ್ಯಕ್ರಮದ ಪ್ರಾಯೋಜಕರು ಭಾರತ ಸರ್ಕಾರದ ಕೃಷಿ ಹಾಗೂ ರೈತರ ಕಲ್ಯಾಣ ಮಂತ್ರಾಲಯ.
ಕರಿಯತ್ತ ಕಾಳಿಂಗ, ಕರಿಯತ್ತ ಮಾಲಿಂಗ, ಸರಸರ ಜಟ್ಟಿ ಕಾಲಂಗ ಹರಳು.
ಕೃಷಿರಂಗ ಪ್ರಾಯೋಜಿತ ಕಾರ್ಯಕ್ರಮ ಕಿಸಾನ್ ವಾಣಿ ಕೇಳುವ ರೈತ ಬಾಂಧವರಿಗೆಲ್ಲ ಶರಣು ಶರಣಾರ್ಥಿಗಳು. ಇವತ್ತಿನ ಕಾರ್ಯಕ್ರಮದಲ್ಲಿ ಲಿಂಗಸೂಗೂರು ತಾಲೂಕಿನ ನೀಲೋಗಲ್ ಗ್ರಾಮದ ಸ್ವಯಂ ಉದ್ಯೋಗಿನಿ ಶ್ರೀಮತಿ ಬಸಮ್ಮ ಅವರೊಂದಿಗೆ ಮಾತುಕತೆ, ನಂತರ ಹವಾಮಾನ ವರದಿ ಹಾಗೂ ಹವಾಮಾನಾಧಾರಿತ ಕೃಷಿ ಸಲಹೆಗಳು ಮತ್ತು ಪೇಟೆ ಧಾರಣೆ. ಕಾರ್ಯಕ್ರಮದ ಪ್ರಾಯೋಜಕರು ಭಾರತ ಸರ್ಕಾರದ ಕೃಷಿ ಹಾಗೂ ರೈತರ ಕಲ್ಯಾಣ ಮಂತ್ರಾಲಯ.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆ.
ಸಿಗುವುದು ಪೆನ್ಷನ್ನ ಆಸರೆಯು, ಆಗದು ನಿರಾಸರೆ ಇನ್ನು. ಸಿಗುವುದು ಸಂತಸದ ಕ್ಷಣವು ಕಳೆವುದು ಸುಖದಿಂದ ವೃದ್ಧಾಪ್ಯ ರಕ್ಷಿತ ಆಗುವ ಅನ್ನದಾತ, ಸುರಕ್ಷಿತ ಆಗುವ ಅನ್ನದಾತ.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆಯಿಂದ ಲಘು ಮತ್ತು ಸಣ್ಣ ಹಿಡುವಳಿದಾರ ರೈತರ ಭವಿಷ್ಯವಾಗುತ್ತೆ ಸುರಕ್ಷಿತ.
60 ವರ್ಷ ವಯಸ್ಸಾದ ನಂತರ 3,000 ರೂಪಾಯಿಗಳ ಮಾಸಿಕ ಪೆನ್ಷನ್ ಖಚಿತ.
55ರಿಂದ 200 ರೂಪಾಯಿಗಳ ಮಾಸಿಕ ಶುಲ್ಕ ನೀಡಿ 18ರಿಂದ 40 ವರ್ಷ ತನಕ ರೈತರು ಪ್ರವೇಶಿಸಬಹುದು.
ಈ ಅಂಶದಾನ ಯೋಜನೆಯಲ್ಲಿ ಸರ್ಕಾರ ನೀಡುತ್ತದೆ ಸಮಪಾಲು ಕೊಡುಗೆ.
ಎಲ್ಲ ರೈತ ಬಾಂಧವರು ಈ ಸೇವೆಯ ಪ್ರಯೋಜನಕ್ಕಾಗಿ ಜನಸೇವಾ ಕೇಂದ್ರಕ್ಕೆ ಹೋಗಿ
ಉಚಿತವಾಗಿ ತಮ್ಮ ಹೆಸರನ್ನು ನೋಂದಾಯಿಸಿಕೊಳ್ಳಿ.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆ, ಅನ್ನದಾತರ ಪರಿಶ್ರಮಕ್ಕಾಗಿ ಈಗ ಪೆನ್ಷನ್ನಿಂದ ಅವರ ಮನೆ ಸುರಕ್ಷಿತ. ಕೃಷಿ ಮತ್ತು ರೈತ ಕಲ್ಯಾಣ ಖಾತೆ ಭಾರತ ಸರ್ಕಾರದ ವತಿಯಿಂದ ಜನಹಿತಕ್ಕಾಗಿ ಜಾರಿ.
ಈಗ ಕೇಳಿ ಲಿಂಗಸೂಗೂರು ತಾಲೂಕಿನ ನೀಲೋಗಲ್ ಗ್ರಾಮದ ಸ್ವಯಂ ಉದ್ಯೋಗಿನಿ ಶ್ರೀಮತಿ ಬಸಮ್ಮ ಅವರೊಂದಿಗೆ ಮಾತುಕತೆ.
ರೈತ ಬಾಂಧವರಿಗೆಲ್ಲ ನಮಸ್ಕಾರ. ರೈತ ಬಾಂಧವರೇ, ಇವತ್ತಿನ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಪಶು ಇಲಾಖೆಯಿಂದ ಹಲವಾರು ರೀತಿಯಲ್ಲಿ ರೈತ ಬಾಂಧವರಿಗೆ ಮಾಹಿತಿಯನ್ನು ನೀಡಲಿಕ್ಕೆ ಪಶು ಸಖಿ ಅಂತ ಹೇಳ್ಬಿಟ್ಟು ಅರೆ ವಿಸ್ತರಣಾ ಕಾರ್ಯಕರ್ತರನ್ನ ಆಯ್ಕೆ ಮಾಡಿಕೊಂಡಿದೆ. ಅವರಿಗೆ ಬೇಕಾದಂತಹ ಒಂದು ಮಾಹಿತಿಯನ್ನು ನೀಡುತ್ತಾ ಕ್ಷೇತ್ರ ಮಟ್ಟದಲ್ಲಿ ರೈತರಿಗೆ ಮಾಹಿತಿಯನ್ನು ನೀಡುವಂಥದ್ದು, ಬೇರೆ ಬೇರೆ ಇಲಾಖೆಗಳೊಂದಿಗೆ ಸಂಯೋಜನೆ ಮಾಡಿ ಅವರಿಗೆ ತರಬೇತಿಯನ್ನು ನೀಡುವುದಾಗಿರ್ಬೋದು, ಇಲಾಖೆಯಲ್ಲಿ ದೊರೆಯುವ ಸಹಾಯ ಸೌಲಭ್ಯಗಳ ಮಾಹಿತಿಯಾಗಿರ್ಬೋದು, ಜೊತೆಗೆ ಕೆಲವೊಬ್ಬ ಪಶುಸಖಿಯವರು ತಮ್ಮದೇ ಆದಂತಹ ಒಂದು ರೀತಿಯಲ್ಲಿ ತಾವು ಪಡೆದುಕೊಂಡಂತಹ ಒಂದು ಶಿಕ್ಷಣವನ್ನು ತಮ್ಮ ಕ್ಷೇತ್ರದಲ್ಲಿ ಅಳವಡಿಕೆ ಮಾಡಿಕೊಳ್ಳುವಂತಹ ಒಂದು ಪ್ರಯತ್ನವನ್ನ ಮಾಡ್ತಿದ್ದಾರೆ. ಈ ನಿಟ್ಟಿನಲ್ಲಿ ನಮ್ಮ ಜೊತೆ ಇವತ್ತು ಲಿಂಗಸುಗೂರು ತಾಲೂಕಿನ ಗೆಜ್ಜಲಗಟ್ಟ ಹೋಬಳಿಯ ಪಶುಸಖಿಯವರಾದಂತಹ ಬಸಮ್ಮ ಅವರು ನಮ್ಮ ಜೊತೆ ಇದ್ದಾರೆ. ಅವರ ಕೆಲವು ವಿಚಾರಗಳನ್ನ ತಿಳ್ಕೊಳ್ಳೋಣ. ಬಸಮ್ಮ ಅವರೇ, ಈಗ ತಾವು ಪಶುಸಖಿಯಾಗಿ ಎಷ್ಟು ದಿನಗಳಿಂದ ತಾವು ಕಾರ್ಯವನ್ನ ಮಾಡ್ತಾ ಇದ್ದೀರಿ?
ಒಂದು 2 ವರ್ಷ ಆಯ್ತು ಸರ್.
ಹೇಗೆ ನೀವು ಆಯ್ಕೆಯಾದ್ರಿ? ನೀವು ತರಬೇತಿಯನ್ನ ಎಲ್ಲಿ ಪಡ್ಕೊಂಡ್ರಿ? ಏನೇನು ಮಾಹಿತಿಗಳು ನಿಮ್ಮಲ್ಲಿ ಇದಾವೆ?
ಪಂಚಾಯತಿ ಮಟ್ಟದಿಂದ ಆಯ್ಕೆ ಆದ್ವಿ ಸರ್. ಅದರಿಂದ ರೈತ ಬಾಂಧವರಿಗೆ ಒಂದು ದನಕರುಗಳ ಬಗ್ಗೆ, ವ್ಯಾಕ್ಸಿನ್ ಬಗ್ಗೆ ಎಲ್ಲ ಮಾಹಿತಿ ಹೇಳೋದು ಎಲ್ಲ ನಮ್ಮ ತಾಲೂಕದಾಗ ಎಲ್ಲ ನಾವೇ ಓಡಾಡಿ ಮಾಡ್ತೀವಿ ಸರ್.
ಈಗ 2 ವರ್ಷದಿಂದ ಸುಮಾರು ದಿನಗಳಿಂದ ತಾವು ಇಲ್ಲಿ ಕೆಲಸವನ್ನ ಮಾಡ್ತಾ ಇದ್ದೀರಿ. ನಿಮಗೆ ತರಬೇತಿ ಎಲ್ಲೆಲ್ಲಿ ಕೊಟ್ಟಿದ್ದಾರೆ? ನಿಮಗೆಲ್ಲ ಮಾಹಿತಿಗಳು
ನಮ್ಮ Raichur ಕೃಷಿ ಇಲಾಖೆ ಅಲ್ಲಿ KVKಯಿಂದಾನೇ ಕೊಟ್ಟಾರೆ ಸರ್.
Raichur ಕೃಷಿ ವಿಶ್ವವಿದ್ಯಾಲಯದ KVKಯಿಂದ ಎಷ್ಟು ದಿನಗಳ ತರಬೇತಿ ತಮಗೆ ದೊರೆಯಿತು?
KVKಯಿಂದ ಕೊಟ್ಟಾರೆ ಸರ್. ಅದು ಒಟ್ಟ ಟೋಟಲ್ 7 ಅದ ಅಂತ ಸರ್. ಇವಾಗ ನಮ್ಗೆ 4 ಮಾಡಲ್ ಮುಗ್ದವು ಸರ್.
ಏನೇನು ಮಾಹಿತಿ ಕೊಡ್ತಾರಮ್ಮ ತರಬೇತಿ ಒಳಗ?
ಸರ್ ಕೋಳಿ, ಕುರಿ ಮತ್ತು ಹೈನುಗಾರಿಕೆ ಬಗ್ಗೆ, ಮೇವಿನ ಬಗ್ಗೆ ಈ ಥರ ಎಲ್ಲ ಕೊಡ್ತಾರೆ ಸರ್. ವ್ಯಾಕ್ಸಿನ್ ಮಾಡೋದು, ಕಾಲುಬಾಯಿ ನೀಲಿ ರೋಗ ಈ ಥರ ಬರೋದು ಯಾವ ಥರ ಕಂಟ್ರೋಲ್ ಮಾಡ್ಬೇಕು, ರೈತರಿಗೆ ಯಾವ ಥರ ಹೇಳ್ಬೇಕು, ಬೆಳೆ ಬೆಳೆದಲ್ಲದೆ ಮತ್ತೆ ಕುರಿ ಸಾಕಾಣಿಕೆ, ಕೋಳಿ ಸಾಕಾಣಿಕೆ ಈ ಥರ ಎಲ್ಲ ಮಾಡಿದರೆ ರೈತರು ಜಲ್ದಿ ಇಂಪ್ರೂವ್ಮೆಂಟ್ ಆಗ್ತಾರೆ, ಮತ್ತು ಅವ್ರಿಗೂ ಹಣಕಾಸು ವ್ಯವಸ್ಥೆ ಎಲ್ಲ ಇದಾಗುತ್ತೆ ಅಂತಂದು ನಾವು ಮಾಹಿತಿ ಹೇಳೋದು ಸರ್. ಇದೇ ಟ್ರೈನಿಂಗ್ ನಮ್ಗೆ ಹೇಳ್ಕೊಟ್ಟಿದ್ದು ಸರ್.
ಅಂತಂದ್ರೆ ತಾವು ಅಲ್ಲಿ ತರಬೇತಿಯನ್ನ ಪಡೆದುಕೊಂಡು ಮತ್ತೆ ರೈತರ ಹೊಲಗಳಲ್ಲಿ, ರೈತರ ಮನೆಗಳಿಗೆ ಹೋಗಿ ಜಾನುವಾರುಗಳ ಮಾಹಿತಿಯನ್ನ ಎಣಿಸೋದು ಅವೆಲ್ಲ ಏನಾದರೂ ಸರ್ವೆ ಗಿರ್ವೆ ಮಾಡ್ಬೇಕಮ್ಮ?
ಹೌದು, ಮಾಡ್ತೀವಿ ಸರ್. ಪ್ರತಿ ತಿಂಗಳ ತಿಂಗಳ ಇರ್ತದೆ ಸರ್. ಕರು ಯಾವ ಕರು ಹಾಕಿರ್ತದೆ ಅದ್ರ ಸರ್ವೆ ಮಾಡ್ತೀವಿ ಸರ್. ಮತ್ತು ಇದು ಹೆಣ್ಣು ಕರು, ಗಂಡು ಕರು ಇವೆಲ್ಲ ಮಾಡ್ತೀವಿ ಸರ್. ಮತ್ತು ಕೃತಕ ಗರ್ಭಧಾರಣ, ಮೈತ್ರಿಗಳನ್ನ ಕರೆಸಿ ಕೃತಕ ಗರ್ಭಧಾರಣ ಮಾಡ್ತೀವಿ ಸರ್. ಎಲ್ಲ ರೀತಿ ಇರುತ್ತೆ ಸರ್.
ಹೇಗೆ ರೈತ ಬಾಂಧವರು ತಾವು ಹೋದಾಗ ನಿಮ್ಗೆ ಮಾಹಿತಿ ಕೊಡೋದಾಗಿರ್ಬೋದು, ಆ ದತ್ತಾಂಶಗಳನ್ನ ಸಂಗ್ರಹಣೆ ಮಾಡ್ಬೋದು, ನಿಮಗೆ ಸಹಕಾರ ಕೊಡ್ತಾರ?
ಫಸ್ಟ್ ಸಹಕಾರ ಕೊಡ್ತಿದ್ದಿಲ್ಲ ಸರ್. ಇತ್ತೀಚೆಗೆ ಎಲ್ಲರಿಗೂ ಗೊತ್ತಾಯ್ತು ಸರ್, ಈ ಥರ ಫೀಲ್ಡ್ನಾಗ ಇವ್ರು ವರ್ಕ್ ಮಾಡ್ತಾರಂತ. ಈಗ ಎಲ್ಲರೂ ಹೋದ ತಕ್ಷಣ ಬರ್ರಿ ಅಂತಂದು ಎಲ್ಲರೂ ಸಹಕಾರ ಕೊಡ್ತಾರೆ ಸರ್.
ಈಗ ತಾವು ಒಬ್ಬ ಪಶುಸಖಿಯಾಗಿ ಕೆಲಸವನ್ನ ಮಾಡ್ತಿದ್ದೀರಿ, ನಿಮ್ಗೆ ಅಂದಾಜಾಗಿ ಎಷ್ಟು ಹಳ್ಳಿಗಳು ನಿಮ್ಮ ವ್ಯಾಪ್ತಿಗೆ ಬರ್ತಾವ?
ಟೋಟಲ್ ನಮ್ಗೆ 6 ಹಳ್ಳಿ ಬರ್ತವೆ ಸರ್. 6 ಹಳ್ಳಿನೂ ಮಾಡ್ತೀವಿ ಸರ್. ಹಂಗೆ ಮತ್ತೆ ಬೇರೆ ಕಡೆ ಕರೆದ್ರೂ ಹೋಗಿ ಸೇವೆ ಮಾಡ್ತೀವಿ ಸರ್, ಇಲ್ಲ ಅಂತ ಅನ್ನಲ್ಲ ಸರ್.
ಅಂದ್ರೆ 6 ಹಳ್ಳಿಗಳಲ್ಲಿ ನಿಮಗೆ ಜಾನುವಾರುಗಳ ಸ್ಥಿತಿಗತಿ ಆಯ್ತು, ಮಾಹಿತಿ ಆಯ್ತು, ಅಲ್ಲಿ ಯಾವ ಸಂಖ್ಯೆ ಇದೆ, ನಿಮ್ಗೆಲ್ಲ ಡಾಕ್ಟರ್ಗಳು ಕರೆದಾಗ ನೀವು ಹೋಗ್ತೀರಿ?
ಹೋಗ್ತೀವಿ ಸರ್, ಕಂಪಲ್ಸರಿ ಹೋಗ್ಲೇಬೇಕು ಸರ್.
ಹೌದು.
ಹ್ಞೂ ಸರ್.
ಹೇಗಮ್ಮ ಈಗ ತಾವು ನಿಮ್ದು ಹೊಲ ಅಥವಾ ನಿಮ್ದು ಜಾನುವಾರುಗಳ ಸಂಖ್ಯೆ ಏನಾರ ಅದ?
ಇಲ್ಲ ಸರ್, ಮೊದಲು ಮರಿ ಒಂದು 8-10 ಮರಿ ಮಾಡಿದ್ದೀವಿ ಸರ್. ಇವಾಗ ಮತ್ತೆ 2 ಸಣ್ಣ ತೊಗೊಂಡಿನಿ ಸರ್. ಹೊಲ ಅದ ಸರ್, 4-5 ಎಕರೆ ಕನಕಾಂಬ್ರಿ ತೋಟ ಅದ ಸರ್. ಅದನ್ನು ಮೇಂಟೈನ್ ಮಾಡ್ಕೊಂಡು ಹೋಗ್ತೀವಿ ಸರ್. ಟೈಲರಿಂಗ್ ಮಾಡ್ತೀವಿ, ಬ್ಯಾಸಿಗೆ ಒಳಗೆ ಶಾವಿಗೆ ಮಾಡ್ತೀವಿ, ಖಾಲಿದಿಂದ ಪಶುಸಖಿ ವರ್ಕ್ ಮಾಡ್ತೀವಿ.
ಬಹಳಷ್ಟು ಕೆಲಸಗಳು ನಿಮ್ಮ ಮೈ ಮೇಲೆ ಅದಾವ.
ಇದಾವೆ ಸರ್.
ಅಂದ್ರೆ ಬಿಡುವಿನ ಸಮಯದಲ್ಲಿ ಇದೊಂದು ರೈತರಿಗೆ ಸೇವೆ ಸಲ್ಲುವಂಥದ್ದು, ಇಲಾಖೆಯ ಅವಕಾಶ ಸಿಕ್ಕಾಗ ನಿಮಗೆ ಅಲ್ಲಿ ತಿಳಿಸೋದು ನಿಮ್ದೊಂದು ಹವ್ಯಾಸ.
ಸೀಸನ್ ವೇ ಮಾಡ್ಕೊಂಡು ಹೋಗ್ಬಿಟ್ಟಿವಿ ಸರ್. ಬ್ಯಾಸಿಗ್ಯಾಗ 2 ತಿಂಗಳ ಇದಿರುತ್ತೆ ಸರ್. ಅವಾಗ ರೈತರದ್ದು ಏನು ಕೆಲಸ ಇರಲ್ಲ, ಆ ಟೈಮಿಗೆ ಶಾವಿಗೆ ಮಾಡ್ತೀವಿ ಸರ್.
ಮತ್ತು ಖಾಲಿದಿಂದ ದಿನ ಹೂವು ಹರಿಯೋದು, ಮತ್ತು ರಾತ್ರಿ ಒಂದೆರಡು ಬ್ಲೌಸ್ ಹೊಲಿಯೋದು, ಹಿಂಗೆ ಸರ್. ನಮ್ಗೆ ಯಾವಾಗ ಯಾವಾಗ ಗ್ಯಾಪ್ ಸೈಕಲ್ ಗ್ಯಾಪ್ನಾಗ ಎಲ್ಲ ಕೆಲಸ ಮಾಡೋದು ಸರ್.
ಇದು ಭಾಳ ನೋಡಮ್ಮ, ಯಾಕಂತಂದ್ರೆ ಹೆಣ್ಮಕ್ಳು ಎಷ್ಟು ಆಕ್ಟಿವ್ ಇರ್ತಾರ ಅಂತ ಹೇಳಿದ್ರೆ, ನೀವು ಪಶುಸಖಿಯಾಗಿ ಕೆಲಸ ಮಾಡ್ತೀರಿ, ನಿಮ್ದು ಹೊಲ ಭೂಮಿ ಹೂ ಬೇಸಾಯನೂ ಕೂಡ ಇದೆ, ಜೊತೆಗೆ ಟೈಲರಿಂಗ್ ಮಾಡ್ತೀರಿ, ಸೇವಿಗೆ ಬೇಸಾಯನೂ ಮಾಡ್ತೀರಿ, ತೊಗರಿನೂ ಹಾಕೊಂಡಿವಿ ಅಂತ ಹೇಳಿದ್ರಿ.
ಹ್ಞೂ ಸರ್.
ಇದೆಲ್ಲ ಆಗತ್ತಮ್ಮ ಮನೆಗೆ ಮಾಡೋರು ಎಷ್ಟು ಜನ ಇದೀರಿ?
ಮನ್ಯಾಗ ನಾನು, ನಮ್ಮ ಮನೆಯವ್ರು ಸರ್, ನಮ್ಮ ಮಕ್ಕಳು ಇಬ್ರು, 4 ಮಂದಿ ಮಾಡ್ತೀವಿ ಸರ್.
ನಾಲ್ಕು ಮಂದಿ ನಿಮಗೆಲ್ಲ ಪುರುಸೊತ್ತಿಲ್ದಂಗೆ ಆ ಕೆಲಸ ಈ ಕೆಲಸ ನೀವು ಬಿಜಿ ಇರ್ತೀರಿ.
ಹ್ಞೂ ಸರ್, ಮಕ್ಕಳನ್ನ ಹೂ ಕಟ್ಟೋದು, ಹೂ ಹರಿಯೋದು ಎಲ್ಲ ಮಾಡ್ತೀವಿ ಸರ್. ಮಕ್ಕಳು ಗಂಡ್ರು ಯಾರು ಖಾಲಿ ಇರಂಗಿಲ್ಲ ಸರ್.
ಹೌದು, ಅಂತಂದ್ರೆ ನಿಮ್ ಕೆಲಸ ನೀವು ಮಾಡಬೇಕು ಅನ್ನೋ ಬೀಜಗಳು ಖಾಲಿ ಕುಂದ್ರೋದು ಅವೆಲ್ಲ ಮಾಡಲ್ಲ.
ಇಲ್ಲ ಸರ್, ಎಲ್ಲಿ ಅವ್ರ ಮನೆ ಇವ್ರ ಮನೆ ಏನು ಅಡ್ಡಾಡಲ್ಲ ಸರ್. ನಮ್ಮ ಕೆಲಸ ಏನ ನಾವೇನ.
ಈಗ ತಾವು 4 ಎಕರೆ ಪ್ರದೇಶದಲ್ಲಿ ಬೇರೆ ಬೇರೆ ಬೆಳೆಗಳನ್ನ ಹಾಕೊಂಡಿದ್ದೀರಿ ಅಂತ ಹೇಳಿದ್ರಿ. ಹೂ ಬೇಸಾಯ ಮಾಡಿ ಎಷ್ಟು ವರ್ಷದ ಅನುಭವ ನಿಮ್ಗೆ?
ಇಲ್ಲ ಸರ್, ಹೂ ಬೇಸಾಯ ಹೊಲದ ಮುಂದಿಲ್ಲ ಸರ್. ಪ್ಲಾಟ್ ತಗೊಂಡಿದ್ದೀವಿ ಸರ್. ಫಸ್ಟ್ ಒಂದು 2 ಪ್ಲಾಟ್ ತಗೊಂಡಿದ್ದೀವಿ ಸರ್. ಕಡೆಗೆ ಹ್ಞೂ ಸರ್, ಆದ್ರೆ ಹಂಗೆ ಬೋರ್ ಹಾಕಿ ಮಲ್ ತರಕಾರಿ ಮಾಡಿದ್ದೀವಿ ಸರ್.
ಒಂದು ಖರೀದಿ ಮಾಡಿದ್ರಿ ಮನೆ ಕಟ್ಟೋ ಸಲುವಾಗಿ.
ಯಾರು ಬಂದು ಒಂದೆರಡು ಕಾಯಿ ಪಲ್ಯ ಕೊಡೋಣ ಹಂಗೆ ಕೊಟ್ಬಿಡಕ್ಕೆ ಸರ್. ನಾನು ಸ್ವಲ್ಪ ನಮ್ಮ ಅಮ್ಮರು ಸ್ಟ್ರಿಕ್ ಸರ್. ಆಮೇಲೆ ಅವ್ರು ಬೈಯಾರ, ಹಿಂಗೆ ಯಾಕೆ ಮಾಡಿದೆ ಹಂಗೆ ಯಾಕೆ ಮಾಡಿದೆ ಅಂತ. ಆಮೇಲೆ ಇದು ಸರಿ ಅಲ್ಲ ಅಂತಂದು ಒಂದು ಮೊದ್ಲು ಹೂ ಹಾಕಿದ್ದೆ ಸರ್. ಹೂ ಹಾಕೋಣ ಒಂದು ಮೊಳ ಕೊಡು, 2 ಮೊಳ ಕೊಡು, ಹಿಂಗೆ ಆವಾಗ ತಲೆ ಬಂತಾರೆ. ಹೂ ಹಾಕಿದ್ರೆ ಇದು ಚಲೋ ಆಗುತ್ತಲ್ಲ. ಈಗ ದಿನ 2 ಕೆಜಿ ಹೂ ಆಗುತ್ತೆ ಸರ್.
ನೋಡ್ರಿ, ಹೊಲ ಇದ್ದವರು ನೀರಿನ ಅನುಕೂಲತೆ ಇದ್ದವ್ರು ಕೂಡ ಈ ರೀತಿ ಜಾಣತನದ ಕೃಷಿ ಮಾಡೋದಿಲ್ಲ. ತಾವು ಒಬ್ಬ 2 ಪ್ಲಾಟ್ ತಗೊಂಡು ಮನೆ ಕಟ್ಟೋ ಸಲುವಾಗಿ ಅಂತ ಹೇಳ್ಬಿಟ್ಟು ಯಾವ್ದು ಉದ್ದೇಶಕ್ಕೆ ಬಳಕೆ ಮಾಡ್ಕೊಂಡು
ಒಂದು 2 ಪ್ಲಾಟ್ನಾಗ ಹೂವು ಮಾರಿ ಮತ್ತೊಂದು ಪ್ಲಾಟ್ ತಗೊಂಡೀನಿ ಸರ್.
ನೋಡ್ರಿ, ಇದು ಬಹಳಷ್ಟು ಖುಷಿ.
ಒಂದು
ಮನೆ ಕಟ್ಸ್ಬೇಕಂತ ಹೇಳಿ ಯಾವುದೇ ಉದ್ದೇಶಕ್ಕೆ ನೀವು ಏನೋ ಒಂದು ಪ್ಲಾಟ್ ಅನ್ನ ಖರೀದಿ ಮಾಡಿ ತಾವು ಹೂ ಬೇಸಾಯವನ್ನ ಮಾಡ್ತಿದ್ದೀರಿ.
ಹ್ಞೂ ಸರ್.
ಹೆಂಗ್ ಮಾಹಿತಿ ಸಿಕ್ತು ನಿಮ್ಗೆ ಇಲ್ಲಿ ಹೂ ಹಾಕ್ಬೇಕಂತ?
ಇಲ್ಲ ಸರ್, ನಾ ಹಂಗೆ ಒಂದು ಮೊದ್ಲು ಒಂದು ಸಾಲು ನಮ್ಮ ಮನೆಗಂತ ನಾವು ತಲೆಗಿಟ್ಕಂತ ಹಾಕಿದ್ವಿ ಸರ್. ಆಮೇಲೆ ಕಡೆಗೆ ಅದನ್ನೇ ಸ್ವಲ್ಪ ಬೀಜ ಗೀಜ ಮಾಡಿ ಮಡಿ ಮಾಡಿ, ಯಾಕೆ ಕಾಯಿಪಲ್ಲೆ ಹಾಕೋದು, ಸುಮ್ಮನೆ ಹೂವು ಹಾಕಿದ್ರೆ ನಮ್ಮ ಮುಂದೆ ಹುಡುಗರಿಗೆ ಅದು ಇದು ಸಣ್ಣ ಪುಟ್ಟ ಹೋಗುತ್ತಂದು ವರ್ಷಕ್ಕೊಂದು 1,20,000, ಒಂದು ಸಲ 80,000 ಆಯ್ತು ಸರ್. ಮೊನ್ನೆ 1.80 ಆಯ್ತು ಸರ್.
ಹೌದು.
ಅದ್ರದ್ದೇ ರೊಕ್ಕ ಕೊಟ್ಟು ಮೇಲೆ ಒಂದು ಸ್ವಲ್ಪ ರೊಕ್ಕ ಕೊಟ್ಟು 2.80 ಕೊಟ್ಟು ಒಂದು ಪ್ಲಾಟ್ ತಗೊಂಡೆ.
<laughs> ನೋಡ್ರಮ್ಮ, ಏನೆಲ್ಲ ಸಾಧನೆ ಮಾಡೋಕ್ ಸಾಕ್ಷಿ ಅನ್ನೋದಕ್ಕೆ ತಾವು ಉದಾಹರಣೆ. ಯಾವ ಹೂ ಹಾಕೊಂಡಿರಮ್ಮ?
ಕನಕಾಂಬ್ರ ಸರ್. ಮತ್ತೆ
ಕನಕಾಂಬರ ಅಂತಂದ್ರೆ ಈಗ ಹೇಗೆ ಅದನ್ನ 2 ಪ್ಲಾಟ್ ಅನ್ನ ಕನಕಾಂಬರ ಹಾಕೊಂಡಿರಿ?
3 ಪ್ಲಾಟ್ ಸರ್, 3 ಪ್ಲಾಟ್
ಈಗ ಮತ್ತೊಂದು ತಗೊಂಡಿದ್ದನ್ನ ಅದನ್ನು ಕನಕಾಂಬರ ಹೂವ.
ಕನಕಾಂಬ್ರ ಹಾಕೀನಿ ಸರ್. ಹ್ಞೂ ಸರ್.
ಹೇಗೆ ಬೀಜ, ಹೂವು, ಔಷಧ ಆಯ್ತು, ಗೊಬ್ಬರ ಆಯ್ತು. ಮತ್ ನೋಡ್ರಿ ಏನಂತಾರೆ ಆಜು ಬಾಜು ಅವರು, ನೋಡ್ರಿ ಈ ಪ್ಲಾಟ್ ತಗೊಂಡು ಹೂ ಮಾಡಕತ್ತಾರ ಅಂತ ಹೇಳಿ.
ಔಷಧಿ ಮೊದ್ಲು ಕಾಯಿಪಲ್ಯ ತೆಗೆದಾಗ ಎಲ್ಲರೂ ಬೈಯೋರು, ಇದು ಹುಚ್ಚದ ಇದು, ಇದನ್ಯಾಕೆ ಹಾಕ್ಯಾಳ, ಎಂಥ ಚಂದ ಕಾಯಿಪಲ್ಯ ಮನೆಗೆ ಹಾಕ್ತಿತ್ತು ಅಂತ ಅಂತಿದ್ರು ಸರ್.
ಹೌದು.
ಆಮೇಲೆ ಇಲ್ಲ ಸರ್, ಏನು ಅನ್ನಲ್ಲ, ಏ ನೋಡಪ್ಪ ದಿನ ಸಂತಿ ಪ್ಯಾಟಿ ಎಲ್ಲ ನಡೀತದ ಅವ್ರದ್ದು, ಎಲ್ಲ ಜೀವನ ನಡೀತದ ನೋಡಿ, ಇದರಿಂದ ನಾವೇ ಬೈದರ್ ತಪ್ಪಾಯ್ತಂತ ಅಂತಾರೆ ಸರ್ ಈಗ.
ಅಂತಾರೆ.
ಹ್ಞೂ.
ಹೇಗಮ್ಮ ಮತ್ತೆ ಈಗ ಹೂ ಬೇಸಾಯ ಮಾಡ್ಕೊಂಡಿರಲ್ಲ, ತಾವೇ ಹಾರ ಕಟ್ಟಿ ಅದನ್ನ ಮಾರ್ತಿರೋ ಅಥವಾ ಏನೋ ಒಂದ್ ಕೆಜಿ ಗಟ್ಲೆ ಈಗ ಹೂ ಕಟ್ಟೋರಿಗೆ ಕೊಟ್ಬಿಡ್ತೀರಿ ಹೇಗೆ?
ನಾವು ಸ್ವಲ್ಪ ಮಾರ್ತೀವಿ ಸರ್, ಒಂದು ಸ್ವಲ್ಪ ನಮ್ಮ ಖರ್ಚಿಗೆ ಅಷ್ಟು ಮಾರ್ಕೊಂಡು ಉಳ್ಕಿದ್ದಕ್ಕೆ ಜೀರಿಗೆ ಕೊಟ್ಬಿಡ್ತೀವಿ ಸರ್, ಒಂದು 2 ಕೆಜಿ ಅಷ್ಟು.
ಎಷ್ಟಾಗತ್ತೆ ನೀವು ಇಟ್ಕೊಂಡು ಮಿಕ್ಕಿದ್ದನ್ನ ನೀವು ಕಳ್ಸಿಬಿಡ್ತೀರಿ?
ಹಾಂ ಸರ್, 600 ರೂಪಾಯಿ 300 ರೂಪಾಯಿ ಕೆಜಿ ಸರ್, 2 ಕೆಜಿ ಜೀರಿಗೆ ಕೊಟ್ಬಿಡ್ತೀವಿ ಸರ್.
2 ಕೆಜಿ ಕೊಟ್ಟು ಮಿಕ್ಕಿದ್ದು ನೀವು ಕಟ್ತೀರಿ.
ನಾವು ಕೊಡ್ತೀವಿ ಸ್ವಲ್ಪ ಸುಮ್ಮನೆ ಒಂದು ದಿನ 100-200 ರೂಪಾಯಿ ನಮ್ಮ ಹಾಲು ಮೊಸರು ಹಿಂಗೆ ಹೋಗುತ್ತಲ್ಲ ಸರ್.
ಯಾಕಂತಂದ್ರೆ ಒಂದ್ ಕೈ ಕೆಲಸ ಅಲ್ಲ, ಮತ್ತೆ ಕಟ್ಟಕ್ ನಮಗೆ ಟೈಮ್ ಬೇಕು. ಹೌದು.
ಮನೆಗೆ ಯಾವ ದಿನ 100 ರೂಪಾಯಿ ಖರ್ಚು ಅದ ಸರ್.
ಕರೆಕ್ಟ್.
ಹೌದಲ್ಲ ಸರ್?
ಎಲ್ಲಿ ಕಳಿಸ್ತೀರಮ್ಮ 2 ಕೆಜಿ ಹೂವು ಎಲ್ಲಿ ಹೋಗ್ತಾವ?
ಅಲ್ಲೇ ಮನೆಗೆ ಬಂದು ತೊಗೊಂಡು ಹೋಗ್ತಾರೆ ಸರ್.
ಎಲ್ಲಿ ಲಿಂಗಸೂರು ತಗೊಂಡು ಹೋಗ್ತಾರ ಅಥವಾ ಏನು ಪಾಮನ್ ಕೆಲವರು?
ಇಲ್ಲ ಸರ್, ಅಲ್ಲಿ ಇದ್ರು ಸರ್ ಪಾಮನಕಲ್ಲೂರು ಅಜ್ಜಿರು ಬಂದು ಮನೆಗೆ ಒಯ್ತಾರೆ ಸರ್.
ಅವರೇ ಬಂದು ನಿಮ್ಗೆ ಹೂವು ತಗೊಂಡು ಹೋಗ್ತಾರೆ, ನೀವೇನು ಕೊಡೋದು ಬೇಕಾಗಿಲ್ಲ.
ಇಲ್ಲ, ಮನೆಗೆ ಬಂದು ತೊಗೊಂಡು ಹೋಗ್ತಾರೆ ಸರ್, ನಾವೇನು ಎಲ್ಲಿ ಹೋಗಲ್ಲ ಸರ್.
ಏನು 600 ರೂಪಾಯಿ ಫಿಕ್ಸ್ ಅಮ್ಮ? ಏನು ಹೆಚ್ಚು ಕಮ್ಮಿ ಏನು ಸೀಸನ್ ವೈಸ್ ಏನು ಏರಳಿಕೆ ಆಗ್ತದ?
ಇಲ್ಲ ಸರ್, 300 ರೂಪಾಯಿ ಕೆಜಿ ಫಿಕ್ಸ್ ಸರ್, 600 ರೂಪಾಯಿ 2 ಕೆಜಿ ಸರ್.
ಅಂದ್ರೆ ಪ್ರತಿ ದಿನ ನಿಮಗೆ 600 ರೂಪಾಯಿ ಹೂವಿಂದ ಬರ್ತದ.
ಒನ್ ಡೇ ಬಿಟ್ಟು ಒನ್ ಡೇ ಬರ್ತದೆ ಸರ್. ಒನ್ ಡೇ ಅಣ್ಣ ಮತ್ತೆ ಒಂದು ಬಿಸಿಲು ಬೀಳ್ಬೇಕು ಸರ್, ಮರುದಿನ ಹೂ ಬರ್ತದೆ ಮತ್ತೆ.
ಯಾವ ಹಂಗಾಮಿನಲ್ಲಿ ಯಾವ ಟೈಮ್ನಾಗ ಚಲೋ ಹೂವು ಬೀಳ್ತಾವಮ್ಮ ಮೊಗ್ಗಿ?
ಬ್ಯಾಸ್ಗೆ ಸರ್, ಬ್ಯಾಸ್ಗೆ ಫುಲ್ ಸರ್. ಅವಾಗ 3-4 ಕೆಜಿ ಬರುತ್ತೆ ಸರ್ ಬ್ಯಾಸಿಗೆ. ಖಾಲಿ ದಿನದಾಗ 2 ಕೆಜಿ ಬರುತ್ತೆ.
ರೇಟು ಯಾವಾಗ ಚಲೋ ಇರ್ತಾವ?
ಅದು ಸೇಮ್ ಒಂದೇ ರೇಟ್ ಸರ್, ಅದು ಏನಿಲ್ಲ.
ಡಿಮ್ಯಾಂಡು?
ಡಿಮ್ಯಾಂಡ್ ಹಬ್ಬ ಗಿಬ್ಬ ಇದ್ದಾಗ ಸರ್ ನಾವು 50 ರೂಪಾಯಿ ಮೊಳ ಕಟ್ಟಿ ಕೊಡ್ತೀವಿ.
ಹೌದು, ನಾವು ತಗೊಂಡೀವಮ್ಮ ಮೊನ್ನೆದ ದೀಪಾವಳಿಯಾಗ ದಸರಾಗ 50 ರೂಪಾಯಿ ಮೊಳ ಅಂತ ಹೇಳಿ ನಾವು ಮಾರೋರ ಹತ್ರ.
ನಾವು 50 ರೂಪಾಯಿ ಅಂಪಲೆ ಮಾರೀವಿ ಸರ್, ಸುಳ್ಳು ಯಾಕೆ ಹೇಳೋದು ಸರ್.
ಹೂವಾದಾಗ ನೋಡಮ್ಮ ದಿನಾಲು 300 ರೂಪಾಯಿ 2 ಕೆಜಿ 600 ರೂಪಾಯಿ ಹೋಗ್ತದ. ಖರ್ಚು ಎಷ್ಟಾಗ್ತದಮ್ಮ ಹರಿಯೋದ ಹೆಂಗೆ?
ನಾವೇನು ಲೇಬರ್ ಗಿಬರ್ ಏನು ಹೆಚ್ಚಲ್ಲ ಸರ್, ನಾವೇ ಮಕ್ಕಳ ರೀತಿ ಕಾಲೇಜ್ಗಿನ ಮೊದಲು ಹರಿದು ಹೋಗ್ತಾಳೆ ಸರ್. ಆಕಿ ಕಾಲೇಜ್ಗೆ ಹೋಗಿ ಬಂದ್ಮೇಲೆ ನಾ ಕಟ್ತೇನೆ.
ತಾಯಿ ಮಗಳು ಇಬ್ರು ಮಾಡ್ತೀರಿ?
ಇಬ್ಬರೇ ಸರ್. ನಮ್ಮ ಮನೆಯವ್ರ ಕೆಲ್ಸಕ್ಕೆ ಹೋಗ್ತಾರೆ ಸರ್, ನಮ್ಮ ಮಗ ಸ್ಕೂಲಿಗೆ ಹೋಗ್ತಾನೆ.
ಹೌದು. ನೋಡ್ರಿ, 40 ಇಂಟು 30 3 ಪ್ಲಾಟ್ನಾಗ ತಾವು ಎಲ್ಲ ಕನಕಾಂಬರ ಹೂವು ಮಾರಿ ಜೀವನವನ್ನ ಮಾಡ್ಕೊಂಡು ಭಾರಿ ಚಲೋ ಆಗ್ಯದ. ಹೇಗೆ ಅನ್ಸತ್ತಮ್ಮ ಹೂ ಬೇಸಾಯ?
ಏನಿಲ್ಲ ಸರ್, ಖುಷಿ ಅನ್ಸತ್ತೆ ಸರ್ ಅಷ್ಟೇ.
ನೀರಿನ ಅನುಕೂಲ ಮತ್ತೆ ನೀರು ಬಿಡ್ಬೇಕಲ್ಲ ಹೂವಿಗೆ.
ಏನು ಬೋರ್ ಅದ ಸರ, ಒಂದು 1.5 ಇಂಚ್ ನೀರು ಬಿದ್ದ ಸರ್. ಅದನ್ನ ಹಾಗೆ ಅದ್ರೊಳಗೆ ಇದು ಮಾಡೀನಿ ಸರ, ಬೋರಿಗೆ ಮೊದ್ಲು ಹೊಳ್ಳಿ ರೀಚಾರ್ಜ್ ಮಾಡ್ಸೀನಿ ಸರ್.
Recharge, borewell recharge
ಸುತ್ತ ಕಲ್ಲು ಜಲ್ಲಿ ಗಿಲ್ಲಿ ಹಾಕಿ ಆ ನೀರೆಲ್ಲ ಅಲ್ಲಿಗೆ ಹೋಗಂಗೆ ಮಾಡೀನಿ ಸರ್. ಅದು ಹಂಗೆ ರೀಚಾರ್ಜ್ ಆಗ್ತಿರ್ತೈತೆ ರೀ.
ಅಂದ್ರೆ ನಿಮ್ಗೆ ಅದು 3 ಪ್ಲಾಟಿಗೆ ನೀರು, ಅನಂತರ ನಿಮ್ಮ ಮನೆ ಬಳಕೆ ಮಾಡೋಷ್ಟು ನೀರೆಲ್ಲ ಅನುಕೂಲ ಅದ.
ಹ್ಞೂ ಸರ್, ಸಾಕಾಗಷ್ಟು.
ಮತ್ತೆ ಶಾವಿಗೆ ಬಿಸಿನೆಸ್ ಐತೆ ಅಂತ ಹೇಳಿದಮ್ಮ, ಅದು ಹೆಂಗೆ ತಲೆಯಾಗ ಬಂತು?
ಅದು ಸರ, ನಾನು ಟೈಲರಿಂಗ್ ಮಾಡ್ತಿದ್ದೆ ಸರ. ಸಣ್ಣ ಮಿಷನ್ ಇತ್ತು, ಅದು ಪಿಗ್ನಿ ಕಟ್ಟಿ ದೊಡ್ಡ ಮಿಷನ್ ತಗೊಂಡೆ. ಅದನ್ನ ತಗೊಂಡ್ಮೇಲೆ ದುಡ್ಡು ಉಳಿತು ಸರ. 32,000 ರೂಪಾಯಿ ಶಾವಿಗೆ ಮಿಷನ್ ಶಾವಿಗೆ ತಗೊಂಡೆ. ಖಾಲಿ ಇದ್ದಾಗ ಏನು ಮಾಡೋದಂದು ವರ್ಷಕ್ಕೊಂದು 30 ಕ್ವಿಂಟಲ್ ನುರಿತದೆ ಸರ್ ಶಾವಿಗೆ. ಹಾಂ ಸರ್.
ಹೆಂಗಮ್ಮ 30 ಕ್ವಿಂಟಲ್ ವ್ಯಾಪಾರ ಆಗ್ತದ?
ಇಲ್ಲ ಸರ್, ಮಾಡ್ತೀವಿ ಸರ್, ಕಂಪಲ್ಸರಿ ಮಾಡಿ ಹೋಗೇ ಹೋಗ್ತದೆ ಸರ್, ಆರ್ಡ್ರ್ ಇರ್ತದೆ ಸರ್.
ಹೆಂಗಮ್ಮ ಪ್ಯಾಕೆಟ್ ಮಾಡ್ತೀರೋ ಅಥವಾ ಏನೋ ಖುಲ್ಲಾ ಕೊಡ್ತೀರಿ ಹೇಗೆ?
ಇಲ್ಲ ಸರ್, ಹಾಗೆ ಬಂದು ಬಂದು ಮಾಡ್ಸ್ಕೊಂಡು ಹೋಗ್ತಾರೆ ಸರ್. ರವೆ ಎಲ್ಲ ನಾವೇ ತರ್ತೀವಿ ಸರ್. 10 ಕೆಜಿ, 5 ಕೆಜಿ, 20 ಕೆಜಿ, 15 ಕೆಜಿ ಹಂಗೆ ಹೇಳೋಣ. ಹಂಗೆ ಮಕ್ಕಳು, ನಾನು, ನಮ್ಮ ಮನೆಯವರು 4 ಮಂದಿ ಸೇರಿ ಮಾಡಿ ಕೊಟ್ಬಿಡ್ತೀವಿ ಸರ್.
ಯಾಕಂತಂದ್ರೆ ಅದನ್ನ ಒಣಗಿಸ್ಬೇಕು, ಒಂದ್ 3-4 ಮಂದಿ ಬೇಕು, ಅದಕ್ಕೆ ಹಿಡ್ಕೊಳ್ಳೋರು ಬೇಕು, ರುಬ್ಬರ್ ಬೇಕು.
ಐತೆ ಸರ್, ಮಾಳಿಗೆ ಮೇಲೆ ಐತಲ್ಲ ಸರ್, ಮೇಲೆ ಹೋಗಿ ಇದು ಮಾಡ್ತಾರೆ ಸರ್.
ಹೆಂಗಮ್ಮ ಶಾವಿಗೆ ಮಿಷನ್ ಮಾಡುವಂಥದ್ದು ಅದು ಕರೆಂಟಿಂದ ಇತ್ತು ಅಥವಾ ಏನೋ ನೀವು ಕೈಲೇ ಮಾಡೋದು?
ಇಲ್ಲ ಸರ್, ಕರೆಂಟ್ ಏನು ಸರ್. ಹ್ಞೂ
ಹೆಂಗಮ್ಮ ಈಗ ಸ್ಮೂತ್ ಆಗಿ ಬರ್ಬೇಕು, ಉದುರು ಉದುರು ಸ್ವಲ್ಪ ಒಗರ್ ಒಗರ್ ಇರ್ತದ ಅಂತ ಹೇಳ್ತಾರೆ ಮಿಷಿನ್ ಶಾವಿಗೆ. ಈಗ ಕೈಲಿ ಮಾಡಿದ ಶಾವಿಗೆ ಸ್ವಲ್ಪ ಮೆತ್ತಗ ಸ್ಮೂತ್ ಇರ್ತಾವ, ತಿನ್ನೋಕ್ ರುಚಿ ಬರ್ತದ. ಇದು ಮಿಷನ್ದು ಸ್ವಲ್ಪ ಅಷ್ಟು ಟೇಸ್ಟ್ ಬರಂಗಿಲ್ಲ ಅಂತ ಹೇಳ್ತಾರೆ.
ಇಲ್ಲ ಸರ್, ಕಲ್ಸೋದ್ರಾಗ ಇರ್ತದೆ ಸರ್ ಅದು. ಈಗೆಲ್ಲ ಮ್ಯಾನ್ವಲ್ ಹೋಗ್ಬಿಟ್ಟವು ಸರ್, ಎಲ್ಲರೂ ಮಷಿನ್. ಹಿಂಗಾಗಿ ಮತ್ತೆ ಈಗ ಹೆಂಗೈತೆ ಹಂಗೆ ಹೋಗ್ಲೇಬೇಕು ಜನ್ರೇಷನ್.
ಸ್ವಲ್ಪ ಒಣ ಒಣ ಹಿಟ್ಟು ಹೋಗ್ತದ ಅಂತ ಹೇಳ್ತಾರೆ.
ಇಲ್ಲ ಸರ್, ಹೋಗಲ್ಲ ಸರ್. ಅದು ಕಲ್ಸೋದ್ರ ಐತಿ ಸ್ವಲ್ಪ ಕೈ ದೌತಿ ಆಗುತ್ತೆ ಸರ್. ಕಲಸಿದ್ರೆ ಚಲೋ ಬರ್ತದೆ ಸರ್. ಪೂರ ಉದ್ರ ಬದ್ರ ಅಂದ್ರೆ ಎಲ್ಲ ಮಿಜ್ಜೆ ಆಗುತ್ತೆ ಸರ್. ಹಿಂಗಾಗಿ ನಾವು ಸ್ವಲ್ಪ ಕಷ್ಟಪಟ್ಟು ಚಲೋ ಕಲ್ಸಿದ್ರೆ ಏನಾಗಲ್ಲ ಸರ್. ಶಾವಿ ನೀವು ಅವಾಗೇ ಮಾಡಿ ಮರುದಿನ ಬಸ್ದ್ರೂ ಹಂಗೆ ಆಗಿರ್ತಾವೆ.
ಬಸಮ್ಮ ಅವ್ರು, ಈಗ ನಮ್ಮಂತವ್ರು ಅಥವಾ ಯಾರಾದ್ರೂ ಆಜು ಬನ್ನಿರು ಅಥವಾ ಕೆಲವೊಬ್ರು ಹಳ್ಳಿಯವರು ಬಂದ್ರಪ್ಪ ಅಂತಂದ್ರ ಅವರೇ ಗೋಧಿ ಹಿಟ್ಟು ತಗೊಂಬಂತ ಬರ್ತಾರ ಅಥವಾ ತಮ್ಮದೇ ಹಿಟ್ಟು ಹೇಗೆ?
ಇಲ್ಲ ಸರ್, ಗೋಧಿ ಹಿಟ್ಟು ತಂದ್ರೆ ಮಾಡಿಕೊಡ್ತೀವಿ ಸರ್. ಇಲ್ಲ ನಮ್ದು ರವೆ, ನಾವು ರವೆ ಚೀಲ ತಂದು ಮನೆಗೆ ಇಟ್ಕೊಂಡಿರ್ತೀವಿ ಸರ್, ಅದನ್ನ ಮಾಡಿ.
ಹ್ಮ್ ಹ್ಮ್ ಈ ಗೋಧಿ ಹಿಟ್ಟದ್ದು ಚಲೋ ಬರ್ತದ ಅಥವಾ ರವದ್ ಚಲೋ ಬರ್ತದ?
ಅಸಲು ರವದ್ದು ಚಲೋ ಬರುತ್ತೆ ಸರ್, ಗೋಧಿ ಹಿಟ್ಟು ಟೇಸ್ಟ್ ಜಾಸ್ತಿ.
ಹೌದು.
ಹ್ಞೂ
ಹೆಂಗಮ್ಮ, ಚೆನ್ನಾಗಿದೆ ಡಿಮ್ಯಾಂಡ್?
ಆಯ್ತು ಸರ್, ಬ್ಯಾಸಿಗೆಗೆ ಇರ್ತದೆ ಸರ್, ಖಾಲಿ ದಿನದಾಗಿಲ್ಲ. 2
ಎಲ್ಲ ಖಾಲಿ ದಿನಗಳಲ್ಲಿ ಏನಾದ್ರು ಅದಕ್ಕೆ ಬ್ರ್ಯಾಂಡ್ ಮಾಡಿ ಬೇರೆ ಬೇರೆ ಕಿರಾಣಿ ಅಂಗಡಿಗಳಿಗೆ, ಮಾಲ್ಗಳಿಗೆ, ದೊಡ್ಡ ದೊಡ್ಡ ಸಿಟಿಗಳಿಗೆ ಏನಾದ್ರು ಕಳಿಸೋದು ಅಂತದ್ದು ಒಂದು ತಲೆಗೆ ವಿಚಾರ ಮಾಡ್ಬೇಕಲ್ಲಮ್ಮ.
ಅದು ಅಷ್ಟು ತಲೆ ಓಡಿಸಿಲ್ಲ ಸರ್, ಅಷ್ಟೇ 2 ತಿಂಗಳು ಮಾಡಿ ಮಷಿನ್ ಹಂಗೆ ಹಿಂದಿಟ್ಬಿಡ್ತೀವಿ ಸರ್.
ಹ್ಮ್ ಏನೋ ಒಂದು ಹೆಸರು ಕೊಡೋದಮ್ಮ, ಆ ಗ್ರಾಮ್ಯ ಸೇವೆಗೆ, ಗ್ರಾಮೀಣ ಸೇವೆಗೆ, ಮನೆ ಸೇವೆಗೆ ಹಿಂಗೆಲ್ಲ ಒಂದು ಪ್ಯಾಕೆಟ್ ಮಾಡಿ ಒಂದೊಂದು ಲೇಬಲ್ ಹಚ್ಚಿ ಅದಕ್ಕೊಂದು ಸ್ವಲ್ಪ ಅಲ್ಲಲ್ಲಿ ನಾವು ವ್ಯಾಪಾರ ಸಣ್ಣಾಗಿ ಚಲೋ ಮಾಡಿದ್ರಪ್ಪ ಅಂತಂದ್ರ ರುಚಿ ನೋಡ್ಕೊಂಡು ಜನ ನಿಮ್ಗೆ ವ್ಯಾಪಾರ ಜಾಸ್ತಿ ಆಗ್ಬೋದು.
ಹೌದು ಸರ್, ಮಾಡಮ್ ಸರ್, ಇದೊಂದು ಪ್ರಯತ್ನ ನಮ್ಮ ತಲೆಗೆ ಬಂದಿಲ್ಲ ಸರ್, ಏನು ಮಾಡಮ್ ಸರ್ ಇನ್ಮೇಲೆ.
ಹ್ಮ್ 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 ಹೆಂಗಮ್ಮ ಇಷ್ಟೆಲ್ಲ ಮಾಡಕತ್ತಿ ನೋಡ್ಬೇಕು.
ಹ್ಞೂ
ನೀವೊಬ್ಬ ಪಶುಸಖಿಯಾಗಿ ಹೂವಿನ ಬೇಸಾಯ, ಸೇವಿಗೆ ಆಯ್ತು, ಟೇಲರಿಂಗ್ ಅಲ್ಲಮ್ಮ, ಮತ್ತೆ ದೈಹಿಕ ಶ್ರಮ ಬೇಕಾಗ್ತದ, ಕುಂತ್ಕೋಬೇಕು, ಬ್ಲೌಸ್ ಕಟ್ ಮಾಡ್ಬೇಕು, ಮಿಷಿನ್ ತುಳಿಬೇಕು, ಇದೆಲ್ಲ ಹೆಂಗೆ ಬೇಕು, ಇದೆಲ್ಲ ಹೆಂಗೆ ಬೇಕು, ಇದೆಲ್ಲ ಇದು ಬಿಡಿರೋ ಸಮಯದಲ್ಲಿ ರಾತ್ರಿ ಮುಂಜಾನೆ ಟೈಮ್ ಇದ್ದಾಗ, ಸೀಸನ್ ಇದ್ದಾಗ ಈ ಹೊಲಿಗೆ ಕೆಲಸನೂ ನಡೆದದ ನೋಡಮ್ಮ ಬಸಮ್ಮ, ಈಗ ಒಂದು ಬ್ಲೌಸಿಗೆ ಹೊಲಿಬೇಕಪ್ಪ ಅಂದ್ರೆ ಇತ್ತೀಚೆಗೆ ಬಹಳ ಕಾಸ್ಟ್ಲಿ ಅಂತ ಹೇಳ್ತಾರೆ.
ಮೋಟ್ರ ಮೋಟ್ರ ಹ್ಞೂ ಸರ್.
ಹೆಂಗಮ್ಮ, ಹೆಂಗ್ ರೇಟ್ ಮಾಡಿದಿ?
200 ರೂಪಾಯಿ ಸರ್, 200 ರೂಪಾಯಿಗೆ ಒಂದು ಬ್ಲೌಸ್ ಸರ್.
ಈಗ ಸಿಟಿಯಾಗ 400 500 ಅಂತ ಹೇಳ್ತಾರೆ.
ಸರ್ ಹಳ್ಳಿ ಒಳಗೆ ಅಷ್ಟು ನಡೆಯಲ್ಲ ಅಲ್ಲ ಸರ್, ಸಾಕು.
ಯಾಕಂದ್ರೆ ಡಿಸೈನು ಎಂಬ್ರಾಯ್ಡ್ರಿ ಎಲ್ಲ ಹಳ್ಳಿಯಾಗ ನಡೆಯಂಗಿಲ್ಲ.
ಹ್ಞೂ ನಡೀತದೆ ಸರ್, ಹಂಗೆ ನಾವು ಅಷ್ಟಾಗಿ ನಾರ್ಮಲ್ ಆಗಿ ಹೊಲ್ದು ಕೊಡ್ತೀವಿ ಸರ್. 200 ರೂಪಾಯಿ ಒಂದು ಬ್ಲೌಸ್ ಸರ್. ಹಾಂ
ಮತ್ತೆ ನಮ್ಮ ಜೊತೆಗೆ ಏನಾದ್ರು ಕುರಿ ಸಾಕಾಣಿಕೆ, ಏನೋ ಹೋತ್ ಮರಿ ಸಾಕಾಣಿಕೆ ಇವು
ಕುರಿ ಯಾವಾಗಲೂ ಸತತ ಇರ್ತಾವೆ ಸರ್ ನಮ್ಗೆ.
ಎಷ್ಟದಮ್ಮ ಕುರಿಗಳು?
ಮೊದಲು 6 ಇದ್ದವು ಸರ್, ಈಗ 2 ಅದ ಸರ್. ಮೊನ್ನೆ ಕೊಟ್ಟಿನಿ ಸರ್, ರೀಸೆಂಟ್ ಅದ ಹಬ್ಬ ಬಂತಲ್ರಿ, ಈಗ ಮತ್ತೆ 2 ತಗೊಂಡಿನಿ ಸರ್.
ಹ್ಮ್
ಬ್ಯಾಸಿಗೆ ಒಂದು 10 ಮರಿ ಮಾಡ್ಬೇಕಂತ ಒಂದು ಪ್ಲ್ಯಾನ್ ಐತೆ ಸರ್.
ಹ್ಮ್ ಹ್ಮ್ ಮತ್ತೆ ಹೆಂಗಮ್ಮ ಇವಕ್ಕೆಲ್ಲ ದೇಕರಿಕೆ ಮಾಡ್ಬೇಕಲ್ಲ, ಇದಕ್ಕೆ ಹುಲ್ಲು ಬೇಕು, ವ್ಯವಸ್ಥೆ ಬೇಕು, ಸೊಪ್ಪೆ ಬೇಕು.
ಮಗನಿಗೆ ಸರ್, ಅದು ಮಗಂದು ಸ್ಕೂಲ್ ಫೀ ಕಟ್ಟಿಗೆ ಅಂತ ಮರಿ ಕೊಡೋದು ಸರ್. ನಾನು 6,000 ರೂಪಾಯಿ ಕೊಟ್ಟು ಮರಿ ಕೊಡಿಸ್ತೀನಿ.
ಹ್ಮ್
ಅದು ದೊಡ್ಡದಾಗದ್ರಾಗ ಆತನ ಸ್ಕೂಲ್ ಫೀ ಹೋಗ್ಬೇಕಾದ್ರೆ ಆತಗೆ ಹೇಳ್ತೀನಿ, ನಿನ್ನ ಸ್ಕೂಲ್ ಫೀ ನೀ ಕಟ್ಟಿಗೆ ಅಂತ.
ಹ್ಮ್ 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 ಯಾಕಂದ್ರೆ ನಾವು ಒಂದು ದುಡಿಮೆ ಗೊತ್ತಾಗಬೇಕು ದುಡ್ಡಿನ ಮಹತ್ವ.
ಆತ
ನಾವು ಕೊಟ್ಟಿದ್ದು ಅವನಿಗೆ ಗೊತ್ತಾಗಂಗಿಲ್ಲ ನೋಡಪ್ಪ, ನಿನ್ ಸ್ಕೂಲ್ ಫೀಸ್ ಈ ಮರಿ ಸಾಕಾಣಿಕೆ ಮಾಡ್ಕೊಂಡು ಅದ್ರಲ್ಲಿ ನೀನ್ ಕಟ್ಟಿಗೆ.
ನೀನು ಕಟ್ಟಿಗೆ ಹ್ಞೂ ಸರ
ಏನಮ್ಮ ಮಗಳು ಮತ್ತೆ ನರ್ಸಿಂಗ್ ಮಾಡಲ್ಲ ಅಂತ ಹೇಳ್ತಿದ್ವಿ, ಇವೆಲ್ಲ ಓದೋರು ಮತ್ತೆ ನಿಮ್ಗೆಲ್ಲ ಈ ಮನೆ ಕೆಲಸಕ್ಕ, ನಿಮ್ಮ ಹೂವಿನ ಕೆಲಸಕ್ಕ, ಇವೆಲ್ಲ ಶಾವಿಗೆ ಕೆಲಸಕ್ಕ ಸಹಕಾರ ಮಾಡ್ತಾರ, ಬಂದು ದುಡಿತಾರ ನಿಮ್ ಜೊತೆ?
ಮಾಡ್ತಾರೆ ಸರ್. ನಾವೇನು ಮಧ್ಯವರ್ತರ್ಕರು ಸರ್, ಮಾಡ್ಲೇಬೇಕು ಸರ್ ನಾವು ಅದೆಲ್ಲ.
ಹೌದು.
ಏನು ಹೌದಪ್ಪ, ದೊಡ್ಡ ಶ್ರೀಮಂತರ ಮತ್ತೊಂದು ಅದೆಲ್ಲ ಇಲ್ಲ ಅಂದ್ರೆ ನಡೆಯೋದಿಲ್ಲ ಸರ್, ಮಾಡ್ಲೇಬೇಕ್ರಿ ಕಂಪಲ್ಸರಿ.
ಈಗ ನೋಡು, 4 ಎಕರೆ ಭೂಮಿ, ಅದ್ರಾಗ ಏನ್ ಹಾಕಿರಿ?
ತೊಗರಿ ಹಾಕಿವಿ ಸರ್.
ಹೇಗಿದೆ ಈ ಸಲ ತೊಗರಿ?
ತೊಗರಿ ಚೆನ್ನಾಗದ ಸರ್, ಏರಿಯಾ ಅಲ್ರಿ, ಆ ಕಡೆ ಮಳೆ ಹಾಕ್ಯಂತಿತ್ತು ಸರ್, ಅಷ್ಟಾಗದ ಸರ.
ಎಲ್ಲ ಗೊಬ್ಬರ ಗಿಬ್ಬರ ಎಲ್ಲ ಚೆನ್ನಾಗಿ ಹಾಕ್ತೀರಿ?
ನಾವೆಲ್ಲ ಎಂಡಿ ಗೊಬ್ಬರ ಸರ್, ರಸ್ತೆಗೆ ಬಿದ್ದಿದ್ದ ಎಂಡಿ ಹೊಲಕ್ಕೆ ಹಾಕ್ತೀವಿ ಸರ್.
ಹ್ಮ್
ಅಂದರೆ ಸರ್ ನಮ್ಮಮ್ಮರ ಎಂಡಿ ಹಿಡಿತೀವಿ, ನಾವು ಅದೇ ಮಾಡ್ತೀವಿ ಸರ್.
ಹ್ಮ್ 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 ಮತ್ ನೋಡು ದನಕರುಗಳದ್ದು ಇದು ಯಾಕಂತಂದ್ರೆ ಈಗ ಸೆಗಣಿ ಸಿಗೋದು ದೊಡ್ಡ ಪುಣ್ಯದ ಕೆಲಸ.
ದನ ಕರ ಇಲ್ಲ
ಯಾಕಂತಂದ್ರೆ ಈಗ ಸಿಗೋಲ್ತು, ರೊಕ್ಕ ಕೊಟ್ರು ಕೂಡ ತುಟ್ಟಿಗ್ಯದ, ಮತ್ತೆ ದನಕರುಗಳು ಸಾಕೋದು ಬಹಳ ಕಷ್ಟದ ಕೆಲಸ.
ಮನೆ ಅಲ್ಲಿ ಅಗಸಿ ಮುಂದೆ ಮನೆ ಇತ್ತಲ್ಲ ಸರ್, ಅಮ್ಮಾರು ಇಷ್ಟು ದಿನ ಹಿಡಿತಿದ್ರು ಸರ್.
ಹ್ಮ್
ನಾವಾದ್ರೆ ಕುರಿ ಸಾಕಾಣಿಕೆ ಇದು ವೇಸ್ಟೇಜ್ ಎಲ್ಲ ಒಂದು ಕಡೆಗೆ ಹಾಕಿ ಸರ್, ಈಗ ಎರೆಹುಳ ಗೊಬ್ಬರ ಮಾಡ್ಬೇಕಂತ ಪ್ಲ್ಯಾನ್ ಮಾಡೀವಿ ಸರ್.
ಹ್ಮ್
ಈಗ ಎರೆಹುಳ ಜಲ ಮಾಡೀವಿ ಸರ್, ಈಗ ನೋಡಮ್ ಫಸ್ಟಿಗೆ ಅಂತ.
ಅಂದ್ರೆ ಸಗಣಿ ಗೊಬ್ಬರ ಹಾಕಿ ಎರೆ ಗೊಬ್ಬರ ಮಾಡಿ ಅದ್ರಗಿಂತ ಜಲ ಬಂದದ್ದನ್ನ ಹೊಲಕ್ಕೆ ಸಿಂಪರಣೆ ಮಾಡೋದು.
ಈ ಕನಕಾಂಬ್ರಿಗೆ ಮಾಡೀವಿ ಸರ್ ಇವಾಗ.
ಕನಕಾಂಬರಿ ಹಾಕಿದ್ದಕ್ಕೆಲ್ಲ ಮತ್ತೆ ಅದಕ್ಕೆ ಇಳುವರಿ ಸ್ವಲ್ಪ ಚಲೋ ಎಫೆಕ್ಟ್ ಆಗ್ಯದ?
ಬಂದ ಸರ್, ಚೆನ್ನಾಗಿ ಬಂದವು ಸರ್. ಈಗಾಗಲೇ ಒಂದು 15 ದಿನ ಆಯ್ತು ಸರ್ ಹೊಡೆದು, ಇಳುವರಿ ಚೆನ್ನಾಗಿ ಬಂದದ ಸರ್ ಅದರದ್ದು.
ಈಗ ನೋಡಮ್ಮ, ಬಹಳಷ್ಟು ಖುಷಿ ಆಯಿತು. 4 ಎಕರೆ ಭೂಮಿಯಲ್ಲಿ ಒಬ್ಬ ಶ್ರಮಜೀವಿಯಾಗಿ ಹೆಣ್ಮಗಳಾಗಿ ಇಷ್ಟೆಲ್ಲ ಸಹಕರಿಸ್ಕೊಂಡು ಹೋಗಿ ಬಿಡುವಿಲ್ಲದ ಕೆಲಸ ಮಾಡಿಕೊಂಡು ರೈತರಿಗೆ ಮಾಹಿತಿ ಕೊಡುವಂಥದ್ದು ಕಷ್ಟ ಆಗಂಗಿಲ್ಲಮ್ಮ?
ಇಲ್ಲ ಸರ್, ನಮ್ಮ ಮನೆಯವ್ರ ಸಪೋರ್ಟ್ ಜಾಸ್ತಿ ಸರ್. ಹ್ಞೂ ಈಗ
ಏ ಮಾಡಂತ ಹೇಳ್ತಾರ, ನಾ ಏನಾಯ್ತು ಹೋಗು ಮಾಡಮ್ಮ ಅದಂತ ಅವ್ರು ಧೈರ್ಯ ಹೇಳ್ತಾರ.
ಮಾಡಂತಾರೆ ಸರ್. ಈಗ ಇಲ್ಲಿಗೆ ಬರುವಾಗ ಅವರೇ ಬಂದು ಬಿಟ್ಟು ಹೋದ್ರು ಸರ್. ಯಾರು ಬಂದು ಬಿಟ್ಟು ಬರಲ್ಲ ಸರ್ ಇದ್ರಂಗೆ, ಹೌದಿಲ್ಲ ಸರ್.
ಹೌದು ಹೌದು ಹೌದು. ಏ ಬೇಡ, ನಿನಗೆ ಯಾಕೆ ಬೇಕು, ಅದು ಆದದ್ದಾಗ್ತದ, ನಾನು ತಂದು ಹಾಕ್ತೀನಿ, ಹೆಣ್ಮಕ್ಳನ್ನ ಎದಕ್ ಬೇಕಂತ ಹೇಳ್ತಾರ ಮಂದಿ, ಬೈತಾರ.
ನಮ್ಮ ಮನೆಯವ್ರ ಸಪೋರ್ಟ್ ಐತೆ ಸರ್ ಮೇನ್. ಅದು ಎಲ್ಲೇನಾಗಲಿ ಸರ್, ಬರ್ರಿ ಅಂದ್ರೆ ಬರ್ತಾರೆ ಹೋಗ್ತಾರೆ ಸರ್.
ನೋಡಮ್ಮ, ನಮ್ಮ ಜೊತೆನೂ ಬಂದಿದ್ದೀವಿ ಇವತ್ತು. ರೈತರಿಗೆ ತರಬೇತಿ ಇತ್ತು, ಮಾಹಿತಿ ಇತ್ತು, ಅರ್ಜಿಗಳನ್ನು ತುಂಬೋದಾಯ್ತು, ಮಂದಿಗಳನ್ನ ಕೂಡ್ಸೋದಾಯ್ತು. ಇದೆಲ್ಲ ಹೆಂಗಾಗತ್ತಮ್ಮ? ಮಂದಿಗಳಿಗೆಲ್ಲ ಕನ್ವಿನ್ಸ್ ಮಾಡಿ ಹೇಳಿದಾಗ ಈ ಕೆಲವೊಬ್ರು ಕೇಳ್ತಾರ, ಕೆಲವೊಬ್ರು ಕೇಳಂಗಿಲ್ಲ, ಕೆಲವೊಬ್ರು ಏ ಅವ್ರೇನ್ ಮಾಡ್ತಾರ ಅಂತ ಹೇಳ್ತಾರ. ಬೇಸರ ಆಗಂಗಿಲ್ಲ ನಮ್ಮ ಮತ್ತೆ, ಏ ಬಿಟ್ಬಿಡಮ್ಮಪ್ಪ ಅಂತ ಹೇಳಿ.
ಇಲ್ಲ ಸರ್, ಆಗಲ್ಲ ಸರ್, ನಾವು ಸ್ವಲ್ಪ ಜಾಸ್ತಿ ಮಾತಾಡ್ತೀನಿ ಸರ್.
<laughs>
ಅದೊಂದು ಸ್ವಲ್ಪ ರೂಢಿ ಸರ್ ನಾವು.
ರೂಢಿ. ಒಂದ್ಸಲ ಬಿಟ್ಟು ಎರಡ್ ಸಲ ಅವ್ರಿಗೆ ತಿಳುವಳಿಕೆ ಬರೋಂಗ್ ಹೇಳ್ಬೇಕು.
10 ಸಲ ಹೇಳಂದ್ರೆ ಹೇಳ್ತೀವಿ ಸರ್. ಹೇಳಿದ ಮೇಲೆ ಅವ್ರ ದಾರಿಗೆ ನಾವು ಹೋಗ್ಬೇಕು, ನಮ್ಮ ದಾರಿಗೆ ಅವ್ರನ್ನ ಬರ್ಬೇಕು. ಅಲ್ಲಿ ಮಟ್ಟ ಬಿಡಂಗಿಲ್ಲ ರೀ ಅವ್ರು ನಾವು. ಹ್ಞೂ ಸರ್.
ಹೌದೌದೌದು. ನೋಡಮ್ಮ, ಪಶು ಸಖಿಯಾಗಿ ಕೆಲಸ ಮಾಡ್ತೀರಿ, ತಿಂಗಳಿಗೆ ಎಷ್ಟು ಕೊಡ್ತಾರೆ ನಿಮ್ಗೆ?
ಕಡಿಮೆ ಸರ್, 3700 ಅದ ಸರ್.
ಅದ್ರಾಗ ಮತ್ತೆಲ್ಲ ಖುಷಿಯಿಂದ ಎಷ್ಟನ ಆಗ್ಲಿ ಸೇವೆ, ಅದೊಂದು ನಿಮ್ಮೊಂದು ಹವ್ಯಾಸ.
ಹ್ಞೂ ಸರ್, ಅದೊಂದು ಖಾಲಿ ಪಾರ್ಟ್ ಟೈಮ್ ಜಾಬ್ ಇದ್ದಂಗೆ, ಮುಂದೇನ ಪೇಮೆಂಟ್ ಏರ್ಬೋದು ಅಂತ ಆಸೆ ಒಂದು ಅಷ್ಟೇ ಸರ್.
ಏನ್ ಹೇಳಕ್ ಇಷ್ಟಪಡ್ತೀಯಮ್ಮ ನಮ್ಮ ಹೆಣ್ಮಕ್ಳಿಗೆ? ಯಾಕಂತಂದ್ರೆ ಮನೇಲಿ ಕೂತಿರ್ತಾರೆ, ಮನೆ ತುಂಬಾ ಅಂಗಳ ಇರ್ತದೆ, ಹೊಲ ಇರ್ತದೆ. ನಿನ್ನಂಗೆ ಅವ್ರಿಗೆ ಏನ್ ಮಾಡ್ಕೊಳ್ಳಕ್ ಸಲಹೆ ನಿನ್ನ ಒಂದು ಹೆಣ್ಮಕ್ಳಾಗಿ ನಮ್ಮ ಹೆಣ್ಮಕ್ಳಿಗೆ ಗ್ರಾಮೀಣ ಅವರಿಗೆ ನೀ ಏನ್ ಅವ್ರಿಗೆ ವಿಚಾರ ಹೇಳಕ್ಕೆ ನಿನಗೆ ಇಷ್ಟ ಆಗ್ತದ?
ಸಮಯ ವ್ಯರ್ಥ ಮಾಡಬಾರ್ದು ಸರ್ ಈಗ ಮೇನ್ ಅಷ್ಟೇ. ಈಗಿನ ಕಾಲಕ್ಕೆ ನಮ್ಗೆ ಈಗ ಏಜ್ ಅದ ಸರ್, ಏನಾನ ಮಾಡ್ಬೋದು. ಇನ್ನೊಂದು 15-20 ವರ್ಷ ಆದ್ರೆ ಏಜ್ ಅದ, ಮಾಡುವ ಅಷ್ಟು ನಮ್ಮ ಶಕ್ತಿ ಇದ್ಮೇಲೆ ಕೈಲಾದಷ್ಟು ಮಾಡ್ಕೊಂಡು ಹೋಗ್ಬೇಕು ಸರ್.
ಇದ್ದಾಗ ಮಾಡ್ಬೇಕು.
ಇದ್ದಾಗೆ ಮಾಡ, ಆಮೇಲೆ ವಯಸ್ಸಾದ್ಮೇಲೆ ಅದು ಮಾಡಲಿಲ್ಲ ಇದು ಮಾಡಲಿಲ್ಲ ಅನ್ನೋಕೆ ಇದ್ದಾಗೆ ಮಾಡ್ಕೊಂಡು ಹೋಗ್ಬೇಕಂತ ನಮ್ದು ನೋಡಿ ಸರ್ ಹೇಳೋದು. ಮಹಿಳೆಯರು ಸುಮ್ಮನೆ ಅಲ್ಲಿ ಕುಂತು ಇಲ್ಲಿ ಕುಂತು ಟೈಮ್ ಪಾಸ್ ಮಾಡೋದಕ್ಕಿಂತ ದಿನ 10 ರೂಪಾಯಿ ದೊಡ್ಡ ಕಲಿಗೆ ಒಂದು ಸಣ್ಣ ಕಲ್ ಗಂಡ್ರಿಗೆ ಆಸರ ಆದ್ರೆ ಎಷ್ಟೋ ಇದೆ.
ಹೌದು. ಕುಟುಂಬಕ್ಕೆ ನೋಡಮ್ಮ, ಎರಡು ಕೈ ತಟ್ಟಿದ್ರೆ ಚಪ್ಪಾಳೆ ಆಗ್ತದ. ಪಾಪ ಗಂಡ್ ಮಕ್ಕಳಿಗೆ ನಾವು ಅದು ಆಗ್ಲಿಲ್ಲ ಇದು ಆಗ್ಲಿಲ್ಲ, ಮಕ್ಕಳಿಗೆ ಎಜುಕೇಶನ್ ಆಗಿರ್ಬೋದು, ಒಳ್ಳೆ ಬಟ್ಟೆ ಆಗಿರ್ಬೋದು, ಒಂದ್ ಚಲೋ ಮನೆ ಕಟ್ಕೊಳ್ಳೋಕ್ ಆಗಿರ್ಬೋದು. ನಾವು ಒಬ್ರಿಗೊಬ್ರು ಸಹಕರಿಸಿಕೊಂಡು 1 ರೂಪಾಯಿ ಉಳಿಸಿಕೊಂಡು ಮಾಡಿದ್ರೆ ದೊಡ್ಡದಾಗಿ ಕಾಣ್ತದ ಮುಂದೆ.
ಅಷ್ಟೇ ಸರ್.
ನೋಡ್ರಿ, ಹೂವಿನ ವ್ಯಾಪಾರ ಮಾಡಿ ಕೇವಲ ಪ್ಲಾಟ್ ನಲ್ಲಿ ಕನಕಾಂಬರ ಹಾಕಿ ಇನ್ನೊಂದು ಪ್ಲಾಟ್ ಅನ್ನ ಖರೀದಿ ಮಾಡಿದ್ರಿ.
ಹ್ಞೂ ಸರ್.
ಈ ಎರೆಜಲ ಮಾಹಿತಿ, ಇವೆಲ್ಲ ಎರೆಜಲ ಕೃಷಿ, ಕೆಲವೊಂದು ಕೃಷಿ ಈಗ ಸಾಕಾಣಿಕೆ ಮಾಡ್ಬೇಕು, ಆಡು ಮರಿಗಳು, ನಿಮಗೆಲ್ಲ ಮಾಹಿತಿ ಎಲ್ಲಿಂದ ಸಿಗ್ತಾವಮ್ಮ?
ಈಗ ಬಸವಣ್ಣಪ್ಪ ಸರ್ ಅವರೇ ಸರ್.
ಹ್ಮ್
KVK training ಹೋದಾಗ ಅವರು ಪರಿಚಯ ಆದ್ರು ಸರ್. ಅವಾಗ ಎರೆಹುಳದ ಬಗ್ಗೆ ನಮಗೆ ಯೂಟ್ಯೂಬ್ಗೆ ಕಳಿಸ್ತಿದ್ರು ಸರ್ ನಮ್ಮ ಫೋನಿಗೆ.
ಹ್ಮ್
ನಾನು ಹಂಗೆ ನೋಡಿ ಒಂದು ಹಳೆ ಡ್ರಮ್ಮಿಗೆ ಮಾಡ್ಕೊಂಡೀನಿ ಸರ್. ಹ್ಞೂ.
ಹ್ಮ್ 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 ಹ್ಮ್
ಆಮೇಲೆ ಎರೆಹುಳ ಇಲ್ಲಿ ಗಂಗಪ್ಪಣ್ಣವ್ರು ಅಂತಾರೆ, ಅವ್ರ ಹತ್ರ ಒಂದಿಷ್ಟು ತಗೊಂಬಂದಿದ್ದೆ ಸರ್, ಹಾಕೀನಿ ಸರ್ ಡ್ರಮ್ಮಿಗೆ.
ಹ್ಮ್
ಇವಾಗ 1-2 ತಿಂಗಳು ಆಯ್ತು ಸರ್ ಬರಕತ್ತ ಸರ್. ದಿನ ಒಂದು 10 ಲೀಟ್ರ್ ಬಂತು ಸರ್ ಎರೆಹುಳ ಜಲ.
ಹ್ಮ್
ಫಸ್ಟ್ ಒಂದೇ ಪ್ಲಾಟಿಗೆ ಹೊಡೆದೀನಿ ಸರ್. ಅದು ಫಸ್ಟ್ ಹಂಗೆ ಪ್ಯೂರ್ ಹೊಡೆದ್ಬಿಟ್ಟಿನಿ ರೀ ಆಗಲಿ.
ಹ್ಮ್ ಹ್ಮ್ ಎರೆಜಲ
ಹ್ಞೂ ಸರ್. ಆಮೇಲೆ ಲೋಡಮ್ ನೀರು ಹಾಕಿ ಆಮೇಲೆ ಇದು ಮಾಡಿದರೆ ಪರವಾಗಿಲ್ಲ ಸರ್, ಚಲೋ ಬಂದದ. ನೆಕ್ಸ್ಟ್ ಹೊಡಿಬೇಕು ರೀ.
ಅಂದ್ರೆ ಈಗ ಕನಕಾಂಬರ ಹೂವಕ್ಕ ಸರ್ಕಾರಿ ಗೊಬ್ಬರ ಆಗಿತ್ತು, ಇವುಗಳು ಹಾಕೋದು ಈಗ ಇತ್ತೀಚೆಗೆ ಕಡಿಮೆ ಮಾಡಿರಿ ಹೇಗೆ?
ಇಲ್ಲ ಸರ್, ನಾವಂತ್ರ ಯಾವತ್ತಕ್ಕ ಅದು ತನಿ ಚೂಟ್ ಅಲ್ಲೇ ಹಾಕ್ಬಿಡ್ತೀವಿ ಸರ್, ಅದೇ ಗೊಬ್ಬರ ಆಗುತ್ತೆ. ಯಾವುದು ಗೊಬ್ಬರ ಗಿಬ್ಬರ ಹಾಕಲ್ಲ ಸರ್.
ಹಾಕಲ್ಲ.
ಹಾಂ ಸರ್, ಈಗ ತನಿ ಚೂಡ್ತೀವಲ್ಲ ಸರ್, ಅದು ಎಲೆ ತನಿ ಗಿಡ ಕಟ್ ಮಾಡಿದ್ದು ಎಲ್ಲ ಅದ್ರಾಗೆ ಬಿಟ್ಬಿಡ್ತೀನಿ ಸರ್.
ಅಡ್ಡ ಬಿಟ್ಬಿಡ್ತೀವಿ. ಹ್ಮ್ ಹ್ಮ್.
ಅದೇ ದಿನ ಅಡ್ಡಾಡ್ತೀವಲ್ಲ ರೀ, ಒಣಗೆಲ್ಲ ಪುಡಿ ಪುಡಿ ಆಗೋದು.
ಹೌದು. ಪುಡಿ ಪುಡಿ ಆಗ್ತದೆ. ಹ್ಮ್ ಹ್ಮ್. ಮತ್ತೆ ಅಮ್ಮ ಹೊಲಕ್ಕೆ ಹೋಗ್ತೀರಿ? 4 ಎಕರೆ ಭೂಮಿ ಐತಿಲ್ಲ, ಮತ್ತೆ ದಿನ ಹೊಲ ಕಡೆ ಹೋಗ್ತೀರಾ?
ದಿನ ಇಲ್ಲಾಂದ್ರೆ ಸರ್ ಒನ್ ಡೇ ಬಿಟ್ಟು ಒಂದೇ ಹಂಗೆ ಹೋಗ್ತೀವಿ ಸರ್. ಹೊಲಕ್ಕೆ ಕಟ್ಟಿಗೆ ಪಟ್ಟಿಗೆ ನಾವೇ ಹಾಯ್ಕೊಂತೀವಿ ಸರ್, ಯಾರು ಆಳು ಹಚ್ಚಲ್ಲ ನಾವು. ನಮ್ಮ ಮಕ್ಕಳು ನಾವು ನಮ್ಮ ಮನೆಯವ್ರು 4 ಮಂದಿ
4 ಮಂದಿ ಇದ್ರಿ, ಇವೆಲ್ಲ ಸಣ್ಣ ಪುಟ್ಟ ಕಸ ಕಿತ್ತೋದು ಅವು ಇವು ಮಾಡೋದು ಬದು ಹೋಗಿ.
ಎಲ್ಲ ನಾವೇ ಸರ್, ನಾವೇ ಇಬ್ಬರು ಗಂಡ ಹೆಂಡ್ತಿ ಮಾಡ್ತೀವಿ.
ಮತ್ತೆ ಈಗ ಆಳ್ ಹಚ್ಚಿದ್ರಪ್ಪ ಅಂತಂದ್ರೆ 300-400 ರೂಪಾಯಿ ಕೊಡ್ಬೇಕು ಅವ್ರಿಗೆ.
ಮುನ್ನ ಆಟೋ ಒಯ್ಬೇಕು ಸರ್, ಆಟೋಕ್ಕೆ ಐತೆ ಸರ್, ಅವ 4,500 ರೂಪಾಯಿ ಆಟೋಕ್ಕೆ ಆಗ್ತದೆ ಸರ್. ಅಷ್ಟು ನಾವು 4.5 ಆಟೋ ಮತ್ತು 10,000 ಆಳು 14,000 ರೂಪಾಯಿ ಆಗತ್ತೆ.
ಹೌದು.
ಹೌದಿಲ್ಲ? ಹ್ಞೂ.
ನಾವು ಮಾಡಿದಂಗೆ ಮತ್ತೆ ಆಳುಗಳು ಮಾಡಂಗಿಲ್ಲ.
ಹಾಂ, ಮಾಡಂಗಿಲ್ಲ ಸರ್. ನಾವು ಒಂದು ತಾಸು ಮಾಡೋದೇನೋ ಅವ್ರು ಒಂದು ದಿನ ಮಾಡೋದೇನು ಸರ್.
ಹೌದು. ಬಹಳಷ್ಟು ಖುಷಿ ಆಯ್ತು ಬಸಮ್ಮ ನಿಮ್ ಜೊತೆ ಮಾತನಾಡಿ. ನೋಡ್ರಿ, ಹಳ್ಳಿ ಒಳಗೆ ಹೆಣ್ಮಕ್ಳು ಹೆಂಗಿರ್ಬೇಕಪ್ಪ ಅಂತಂದ್ರೆ, ಈಗ ಮನೆ ಜೊತೆಗೆ ನಾವು ಬೇರೆ ಕೆಲಸವನ್ನ ಮಾಡಿ ಇನ್ನೂ ದುಡಿಬೇಕು, ಇನ್ನೂ ದುಡಿಬೇಕು, ಮಾಹಿತಿಯನ್ನ ಪಡ್ಕೋಬೇಕು. ಪಡ್ಕೊಂಡಂತ ಮಾಹಿತಿಯನ್ನ ನಾವು ಅದನ್ನ ನಮ್ಮ ಹೊಲದಲ್ಲಿ ಆಯ್ತು, ನಮ್ಮ ಮನೆತನಕ ಅದು ಒಳ್ಳೇದಾದ ರೀತಿಯಲ್ಲಿ ಈ ತರ ಮಾಡ್ಕೊಂಡು ಹೋಗಿದ್ದೀರಿ. ಈ ತರವಾದಂತಹ ಒಂದು ಮನೋಭಾವ ನಮ್ಮಲ್ಲಿ ಬರಬೇಕು. ಯಾಕಂತಂದ್ರೆ ಸಮಯ ಹೋಗಿದ್ದು ಮತ್ತೆ ಬರೋದಿಲ್ಲ. ಸಮಯ ಕಾಲಹರಣ ಮಾಡೋದ್ರಿಂದ ನಮಗೆ ಯಾವುದೇ ಲಾಭನೂ ಇಲ್ಲ. ಮಾಹಿತಿ ಸಾಕಷ್ಟು ಪ್ರಮಾಣದಲ್ಲಿ ಸಿಗ್ತದೆ. ತಾವೊಬ್ಬ ಮಹಿಳೆಯಾಗಿ, ಪಶುಸಖಿಯಾಗಿ ಇಲಾಖೆಯೊಂದಿಗೆ ಕೆಲಸವನ್ನ ಮಾಡ್ತಾ, ಜೊತೆಗೆ ಕೇವಲ 30-40 2 ಪ್ಲಾಟ್ನಲ್ಲಿ ಹೂವಿನ ಬೇಸಾಯ ಮಾಡಿ ಮತ್ತೊಂದು ಪ್ಲಾಟ್ ಅನ್ನ ತಾವು ಖರೀದಿ ಮಾಡಿದ್ರಿ. ಜೊತೆಗೆ ಸೇವಿಗೆ ಬೇಸಾಯವನ್ನ ಇದೆ, ಜೊತೆಗೆ ಎರೆಹುಳವನ್ನ ಸಾಕಾಣಿಕೆ ಮಾಡಿ ಎರೆ ಜಲ ಕೃಷಿಯನ್ನು ಕೂಡ ಮಾಡ್ತಿದ್ದೀರಿ. 4 ಎಕರೆ ತೊಗರಿಯನ್ನ ಹಾಕೊಂಡಿದ್ದೀರಿ ಗಂಡಂದಿರ ಒಂದು ಸಹಕಾರದೊಂದಿಗೆ. ಮಕ್ಕಳನ್ನ ಒಂದು ವಿಶ್ವಾಸಕ್ಕೆ ತೆಗೆದುಕೊಂಡು ಅವರನ್ನ ನಿಮ್ಮ ಮಾರ್ಗದರ್ಶನದಲ್ಲಿ ಕೆಲಸ ಮಾಡಿರಿ. ನಿಮ್ಮ ಕೆಲವು ವಿಚಾರಗಳನ್ನ ನಮ್ಮೊಂದಿಗೆ ಹಂಚಿಕೊಂಡ್ರಿ. ಇವೆಲ್ಲವುಗಳನ್ನ ನಮ್ಮ ಗ್ರಾಮೀಣ ಭಾಗದ ಮಹಿಳೆಯರು ತಿಳ್ಕೊಂಡು ಈ ರೀತಿಯಾದ ಕೃಷಿಯನ್ನು ಮಾಡಿದ್ರೆ ನಮ್ಮ ಆರ್ಥಿಕ ಪರಿಸ್ಥಿತಿ ಸುಧಾರಿಸ್ತದೆ, ನಮಗೆ ಒಳ್ಳೇದಾಗ್ತದೆ ಅಂತ ಹೇಳ್ತಾ ನನ್ನೊಂದಿಗೆ ಕೆಲವೊಂದು ಮಾಹಿತಿಯನ್ನ ಹಂಚಿಕೊಂಡಂತ ಬಸಮ್ಮವರೇ, ತಮಗೆ ಕೇಳುಗರ ಪರವಾಗಿ, ನಮ್ಮೆಲ್ಲ ಮಹಿಳೆಯರ ಪರವಾಗಿ ತಮಗೆ ಧನ್ಯವಾದಗಳು. ನಮಸ್ಕಾರ.
ಧನ್ಯವಾದ ಸರ್.
ಇದುವರೆಗೆ ಲಿಂಗಸುಗೂರು ತಾಲೂಕಿನ ನೀಲಗಲ್ ಗ್ರಾಮದ ಸ್ವಯಂ ಉದ್ಯೋಗಿನಿ ಶ್ರೀಮತಿ ಬಸಮ್ಮ ಅವರೊಂದಿಗೆ ಮಾತುಕತೆಯನ್ನು ಕೇಳಿದಿರಿ. ಇವರೊಂದಿಗೆ ಅಮರೇಶ್ ಆಶಿಹಾಳ್.
हर जोखिम से निकल कर फसल आए, सुरक्षित हो जाए। फसल बीमा से हर किसान अब आत्मनिर्भर हो जाए।
संकट के समय प्रधानमंत्री फसल बीमा योजना किसानों के लिए वरदान है।
अब सूखा पड़े या बाढ़ आ जाए, कोई डर नहीं।
अब ओले पड़े या कीट पतंगे फसल खा जाएं, कोई फिक्र नहीं,
क्योंकि हमने लिया है प्रधानमंत्री फसल बीमा।
बुआई से फसल कटाई तक हर जोखिम का दावा, न्यूनतम प्रीमियम पर अधिकतम भुगतान का वादा।
योजना से हर साल जुड़ रहे हैं 5 करोड़ से ज्यादा किसान। अब आपकी है बारी।
नजदीकी कृषि कार्यालय, सहकारी कृषि कार्यालय।